ಬೆಂಗಳೂರಿನ ಸಮಸ್ಯೆಗಳ ಬಗ್ಗೆ ಉದ್ಯಮಿಯಿಂದ ಮತ್ತೆ ಪೋಸ್ಟ್ ಮಾಡಲಾಗಿದೆ. ಮೂಲಭೂತ ಸಮಸ್ಯೆ ಬಗ್ಗೆ ಧ್ವನಿ ಎತ್ತಿದ್ದ ಕಿರಣ್ ಮಜುಂದಾರ್ ಇತ್ತೀಚೆಗೆ ರಸ್ತೆ ಗುಂಡಿಗಳ ಕುರಿತು ಪ್ರಶ್ನೆಗಳನ್ನ ಮಾಡಿದ್ರು ಮಜುಂದಾರ್ ಶಾ. ಸದ್ಯ ಮೆಟ್ರೋ ನಿಲ್ದಾಣಗಳ ಹೊರಗಿನ ಗಲೀಜು ಕುರಿತು ಬೇಸರ ವ್ಯಕ್ತಪಡಿಸಿದ್ದಾರೆ. ಮಲ್ಲೇಶ್ವರದ ಮೆಟ್ರೋ ನಿಲ್ದಾಣದ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ, ಬೇಸರ ವ್ಯಕ್ತಪಡಿಸಿದ್ದಾರೆ. ಮೆಟ್ರೋ ನಿಲ್ದಾಣಗಳ ಹೊರಗೆ ಗುಟ್ಕಾ ಉಗಿಯುವವರ ಸಂಖ್ಯೆ ಹೆಚ್ಚಾಗಿದೆ, ಇಂಥವರಿಗೆ ದಂಡ ವಿಧಿಸಬೇಕು ಅಂತ kiran mazumdar shaw ಒತ್ತಾಯ ಮಾಡ್ತಾ ಇರೋದು. ಇತ್ತೀಚೆಗೆ ಇವರು ರಸ್ತೆಯ ಗುಂಡಿ ಬಗ್ಗೆಯೂ ಕೂಡ ಒಂದಷ್ಟು ಟ್ವೀಟ್ ಮಾಡಿದ್ರು. ಇದು ಸಾಕಷ್ಟು ಚರ್ಚೆ ಆಗಿತ್ತು, ಸರ್ಕಾರದ ಕಡೆಯಿಂದ ಉತ್ತರ ಸಿಕ್ಕಿತ್ತು. ಜೊತೆಗೆ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಏನಿದೆ ಅದನ್ನು ಸರ್ಕಾರಕ್ಕೆ ನೇರವಾಗಿ ಹೇಳಬೇಕು, ಈ ಥರದ್ದೆಲ್ಲ ಟ್ವೀಟ್ ಮಾಡಿ ನಮ್ಮ ರಾಜ್ಯದ ಬಗ್ಗೆ ಯಾಕೆ ಇಲ್ಲ ಸಲ್ಲದೆಲ್ಲ ಹಬ್ಬಿಸ್ತೀರಾ ಅಂತ. ಸೊ ಇದೀಗ ಇನ್ನೊಂದು ಪೋಸ್ಟ್ ಮಾಡಿದ್ದಾರೆ. ಇದು ಮೆಟ್ರೋ ಸ್ಟೇಷನ್ನ ಹೊರಭಾಗದಲ್ಲಿ ಯಾವ ಥರದೊಂದು ಪರಿಸ್ಥಿತಿ ಇದೆ ಅಂದರೆ ಸ್ವಚ್ಛತೆ ಅನ್ನೋದೇ ಇಲ್ಲ, ಯಾರು ಈ ಥರ ಎಲ್ಲ ಮಾಡ್ತಾರೋ ಅವ್ರಿಗೆ ಆ್ಯಕ್ಷನ್ ಆಗಬೇಕು ಅನ್ನೋದನ್ನು ಅವರು ಟ್ವೀಟ್ ಮಾಡಿರೋದು ನೀವು ಗಮನಿಸ್ತಾ ಇದ್ದೀರಾ. ಫೋಟೋ ಸಮೇತವಾಗಿ ಟ್ವೀಟ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದೀಗ ಮತ್ತೆ ಸುದ್ದಿ ಆಗತ್ತೆ. ಯಾಕೆ ಅಂತಂದರೆ ನಮ್ಮಂಥ ನಿಮ್ಮಂಥ ಸಾಮಾನ್ಯ ಜನರು ಒಂದು ಪೋಸ್ಟ್ ಹಾಕೋದಕ್ಕೂ ಟ್ವೀಟ್ ಮಾಡೋದಕ್ಕೂ ಒಬ್ಬ ಉದ್ಯಮಿ, ತುಂಬಾ ಫೇಮಸ್ ಆಗಿರುವಂಥ ಉದ್ಯಮಿ ಒಬ್ಬರು ಒಂದು ಪೋಸ್ಟ್ ಹಾಕೋದಕ್ಕೂ ಅದು ಬಹಳ ವ್ಯತ್ಯಾಸ ಅನಿಸ್ಬಿಡತ್ತೆ. ಸೊ ನಮ್ಮ ನಗರ ಎಷ್ಟು ಹದಗೆಟ್ಟು ಹೋಗಿದೆ, ಇಲ್ಲಿನ ಸ್ವಚ್ಛತೆ ಏನಿದೆ, ನಮ್ಮ ಬೆಂಗಳೂರಿನಲ್ಲಿ ಯಾವ ಥರದ ಪರಿಸ್ಥಿತಿ ಇದೆ, ಕಾಮನ್ ಸೆನ್ಸ್ ಇಲ್ದಿದ್ದವ್ರು ಇದ್ದಾರೆ ಅನ್ನೋ ಥರದ್ದೆಲ್ಲ ಮೆಸೇಜ್ ಪಾಸ್ ಆಗಿಬಿಡತ್ತೆ. ಯಾಕಂದರೆ ಬೇರೆ ಕಡೆ ಎಲ್ಲ ಮೆಟ್ರೋ ಸ್ಟೇಷನ್ ಹೆಂಗಿರತ್ತೆ ಅಂದರೆ ಪಳ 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 ಹೊಳಿತಾ ಇರತ್ತೆ. ಮೆಟ್ರೋ ಸ್ಟೇಷನ್ ಮುಂಭಾಗ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಇಲ್ಲಿ ಯಾವ ಥರ ಇದೆ ಅನ್ನೋದನ್ನ ಅವ್ರ ಫೋಟೋ ಸಮೇತ ತೆಗೆದು ಹಾಕ್ಬಿಟ್ಟಿದ್ದಾರೆ. ಸೊ ಇದು ಕೂಡ ಈಗ ಚರ್ಚೆಗೆ ಕಾರಣವಾಗ್ತಾ ಇದೆ. ಗುಟ್ಕಾ ಉಗಿಯೋರ ಸಂಖ್ಯೆ ಹೆಚ್ಚಾಗಿದೆ, ಇಂಥವ್ರಿಗೆ ದಂಡ ವಿಧಿಸಬೇಕು ಅಂತ ಅವರು ಪೋಸ್ಟ್ ಒಂದನ್ನು ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, kiran mazumdar shaw ಒಂದು ಟ್ವೀಟ್ ಮಾಡ್ತಾರೆ, ಪೋಸ್ಟ್ ಮಾಡ್ತಾರೆ ಅಂದರೆ ಅದು ಸಾಕಷ್ಟು ಚರ್ಚೆಗಾಗತ್ತೆ. ಈ ಬಾರಿಯ ಪೋಸ್ಟ್ ಎಷ್ಟು ಮಟ್ಟಿಗೆ ಚರ್ಚೆ ಆಗ್ತಾ ಇದೆ?
ನೀತಿ ಮುಖ್ಯವಾಗಿ ಬಯೋಕಾನ್ ಮುಖ್ಯಸ್ಥ kiran mazumdar shaw ಅವರು ಇಲ್ಲಿನ ರಸ್ತೆ ಗುಂಡಿಗಳ ವಿಚಾರ, ಬೆಂಗಳೂರಿನಲ್ಲಿರುವಂತಹ ರಸ್ತೆ ಗುಂಡಿಗಳ ವಿಚಾರ ಬಗ್ಗೆ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರು. ಅಲ್ಲದೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಸರಿಯಾಗಿ ಆಗ್ತಿಲ್ಲ ಅನ್ನುವಂತ ಅಸಮಾಧಾನವನ್ನ ಹಲವು ಬಾರಿ ವ್ಯಕ್ತಪಡಿಸ್ತಲೇ ಇದ್ದಾರೆ. ಇದೀಗ ಮಲ್ಲೇಶ್ವರಂ ಸಂಪಿಗೆ ರಸ್ತೆ ಮೆಟ್ರೋ ನಿಲ್ದಾಣ ಏನಿದೆ ಅಥವಾ ಮಂತ್ರಿ ಮೆಟ್ರೋ ನಿಲ್ದಾಣ ಅಂತ ಏನ್ ಕರ್ಕೊಳ್ತೆ, ಅದರ ಹೊರಭಾಗದಲ್ಲಿ ಸಾಕಷ್ಟು ಗಲೀಜಿದೆ. ಆಟೋದವರು ಇಲ್ಲಿ ಸಾಕಷ್ಟು ಏನು ತುಪ್ಪುವಂತದ್ದು, ಹಾಗೇನೆ ಬೇರೆ ಬೇರೆ ರೀತಿಯ ಒಂದು ರೀತಿಯಲ್ಲಿ ಕೆಟ್ಟದಾಗಿ ಅಲ್ಲಿ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ವಿಡಿಯೋ ಮಾಡಿ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚ್ಕೊಂಡಿರುವಂತದ್ದು. ನಮ್ಮ ಮೆಟ್ರೋ ಅಥವಾ BMRCL ಏನಿದೆ ಒಂದು ಆವರಣದ ಒಳಗಡೆ, ಮೆಟ್ರೋ ನಿಲ್ದಾಣದ ಒಳಗಡೆ ಸಾಕಷ್ಟು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತದೆ. ಅದೇ ರೀತಿ ನಿಲ್ದಾಣದ ಹೊರಭಾಗದಲ್ಲೂ ಕೂಡ ಇದನ್ನ ನಿರ್ವಹಣೆ ಮಾಡಿದ್ರೆ ಉತ್ತಮ. ಅಲ್ಲದೆ ಸ್ಥಳೀಯವಾಗಿದ್ದಂತಹ ಏನು ಆಟೋ ಸಂಘದವ್ರು ಇರ್ತಾರೆ, ಆಟೋದವ್ರು ಇರ್ತಾರೆ, ಅವ್ರುಗಳು ಕೂಡ ಒಂದು ರೀತಿಯಲ್ಲಿ ಅವೇರ್ನೆಸ್ ಮೂಡಿಸುವಂತದ್ದು, ಈ ತರದ ಸ್ವಚ್ಛತೆಯನ್ನ ಇಟ್ಕೊಂಡ್ರೆ ಬಂದು ಹೋಗುವಂತಹ ಪ್ರಯಾಣಿಕರಿಗೆ ಅನುಕೂಲ ಆಗತ್ತೆ. ಇಲ್ಲದಿದ್ರೆ ಅದರಿಂದ ಬೇರೆ ಬೇರೆ ರೀತಿಯ ಪರಿಣಾಮಗಳು ಆಗ್ಬಹುದು ಅನ್ನುವಂತಹ ದೃಷ್ಟಿಯಲ್ಲಿ ಸಮಾಜಮುಖಿಯಾದಂತಹ ಒಂದು ಕಾರ್ಯಕ್ರಮಗಳು ಆಗ್ಬೇಕು ಅನ್ನುವಂತಹ ಆಗ್ರಹವನ್ನ ಎಕ್ಸ್ ಖಾತೆ ಮೂಲಕ kiran mazumdar shaw ವ್ಯಕ್ತಪಡಿಸ್ತಾ ಇರುವಂತದ್ದು. ಮುಖ್ಯವಾಗಿ ಇದು ನೇರವಾಗಿ ಸರ್ಕಾರದ ಮೇಲೆ ಬ್ಲೇಮ್ ಮಾಡೋ ಬದಲು BMRCL ಅಧಿಕಾರಿಗಳಿಗೂ ಕೂಡ ಒಂದು ರೀತಿಯಲ್ಲಿ ಒಂದು ಮೆಸೇಜ್ ಅನ್ನು ಪಾಸ್ ಮಾಡುವಂತ ಪ್ರಯತ್ನವನ್ನ kiran mazumdar shaw ಮಾಡಿರುವಂತದ್ದು. ಇದೇ ರೀತಿಯಲ್ಲಿ ಬೇರೆ ಬೇರೆ ಯಶವಂತಪುರ ಮೆಟ್ರೋ ನಿಲ್ದಾಣದಲ್ಲಿ ಕೂಡ ಇದೇ ಪರಿಸ್ಥಿತಿ ಇದೆ. ಹಾಗೇನೆ MG ರಸ್ತೆಯಲ್ಲಿ ಸ್ವಚ್ಛವಾಗಿದೆ. ಅದ್ರ ಹೊರತಾಗಿ ಬೇರೆ ಬೇರೆ ಮೆಟ್ರೋ ನಿಲ್ದಾಣದ ಹೊರಭಾಗದಲ್ಲಿ ಏನಿರ್ತಾರೆ, ಬೇರೆ ಖಾಸಗಿ ವಾಹನಗಳು ಅಥವಾ ವಾಣಿಜ್ಯ ಸಂಚಾರಕ್ಕೆ ಇರುವಂತಹ ವಾಹನಗಳ ಓಡಿಸುವವರಿಂದ ಆಗ್ತಿರುವಂತಹ ನೈರ್ಮಲ್ಯ ಏನಿದೆ ಅದನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ಸ್ಥಳೀಯ ಮಟ್ಟದ ಆಡಳಿತ ಸಾಕಷ್ಟು ಎಚ್ಚೆತ್ಕೊಳ್ಬೇಕು ಅನ್ನೋ ಆಗ್ರಹ ಈಗ ಬಯೋಕಾನ್ ಸಂಸ್ಥೆ ಮುಖ್ಯಸ್ಥೆ kiran mazumdar shaw ಅವರ ಆಗ್ರಹ ಆಗಿರುವಂತದ್ದು. ನಿತಿ.
ಓಕೆ, thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.